ಬಂಡಿರೆಡ್ಡಿ ಸರ್ಕಲ್, ದಯಾನಂದ ನಗರ ವಾರ್ಡ್, ಶ್ರೀರಾಂಪುರ. ಎಸ್ಕೆ ಗ್ರೂಪ್ಸ್ ವತಿಯಿಂದ 12ನೇ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟಿಸಿದ ಎಸ್ಕೆ ಗ್ರೂಪ್ ಸಂಸ್ಥಾಪಕ ಅಧ್ಯಕ್ಷರಾದ ಕೋಮದನ್ ಎಸ್ ಹಾಗೂ ಮಾಜಿ ಸೈನಿಕರು, ಸ್ಥಳೀಯರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಅನೇಕರು ಮಾತನಾಡಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿರುವ ಕೋಮದನ್ ತಂಡಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಿದರು.
ಇದೆ, ಇಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ, ನೀವು ಸಹ ಪಾಲ್ಗೊಂಡಿದ್ದೀರಾ, ಏನ್ ಹೇಳ್ತೀರಾ?
ನಾವು ಪ್ರಕಾಶದಿಂದ ಬಂದಿರೋದು. ಅದಕ್ಕೆ ಇಲ್ಲಿ ಹೇಳಿದ್ರು ಒಂದು ತಿಂಗಳ ಮುಂಚೆ ಇಲ್ಲಿ ಇದಾಗ್ತಾರೆ, ಕ್ಯಾಂಪ್ ಹಾಕ್ತಾರೆ ಅಂತ, ಅದಕ್ಕೆ ಬಂದಿದ್ದೀವಿ. ಈ ಕಣ್ಣು ಆಪ್ರೇಷನ್ ಮಾಡೋಣ ಅಂತ.
ಕಣ್ ಪ್ರಾಬ್ಲಮ್, ಪೊರೆ ಪೊರೆ ಬಿತ್ತಿ ಇದು.
ಪ್ರಾಬ್ಲಮ್. ಓಕೆ.
ಹಾಂ.
ಇಲ್ಲಿ ಮಾಡ್ತಾವ್ರಂತ ಯಾರು ಹೇಳಿದ್ರಮ್ಮ ನಿಮ್ಗೆ?
ನಮ್ಗೆ ನಾವು ಒಂದು ತಿಂಗಳು ಆಯ್ತು ಕೇಳ್ಕೊಂಡು ಹೋಗಿದ್ರು.
ಕೇಳ್ಕೊಂಡು ಹೋಗಿದ್ರಾ?
ಹಾಂ.
ಬೇರೆ BP, sugar ಏನಾದ್ರು ಸಮಸ್ಯೆ ಇದೆಯಾ?
ஒரு BP ಆಯಿತು.
BP ಇದೆಯಾ? ಮಾತ್ರೆ ತಗೋತಾ ಇದ್ದೀರಾ?
ಹಾಂ.
ಸಮಸ್ಯೆ ಇದೆ.
BP sugar, ಕಣ್ಣು ಚೆಕಪ್ ಸಮ್ಮೆ, ಕಣ್ಣು ಚೆಕಪ್, BP sugar.
ಎಲ್ಲಿ ಮನೆ?
ಮನೆ ಗಾಂಧಿ ಸ್ಕೂಲ್, ಕೃಷ್ಣಿ ಕಾಲೋನಿ.
ರಾಮಚಂದ್ರಪುರ.
ಹೌದಾ? ಇಲ್ಲೇ ಮಾಡ್ತಾವ್ರಂತ ಯಾರು ಹೇಳಿದ್ರು?
ಇದ್ರು ಹೇಳಿದ್ರು, ಇಲ್ಲಿ ಹೇಳುದು ಹೇಳ್ತಾ ಇದ್ರು, ಅದಕ್ಕೆ ಬಂದು.
ಓ, ಹೆಲ್ತ್ ಕ್ಯಾಂಪ್ ಬಂದಿದ್ದೀರಾ, ಏನ್ ಸಮಸ್ಯೆ ಇದೆ?
ಸರ್, ಇವಾಗ ಫಸ್ಟ್ ಟೈಮ್ ಬಂದಿದ್ದೆ ನಾನು. ಎಲ್ಲ ಫ್ರೀ ಚೆಕಪ್ ಅಂತ ಹೇಳವ್ರೆ. ಇವಾಗ ಫಸ್ಟ್ I problem ಇದೆ, ಅದು ಸ್ವಲ್ಪ ನೋಡ್ಕೊಂಡು ನಾನು ನಮ್ಮ ಮಿಸ್ಸಸ್.
ತೊಂದರೆ ಇದೆ, ಅದನ್ನ ನೋಡ್ಕೊಳಕ್ ಬಂದಿದ್ವಿ.
ತೊಂದರೆ.
ಪಾಂಪ್ಲೆಟ್ಸ್ ಯಾರು ಕೊಟ್ರು ಸರ್? ಈಗ ಇಲ್ಲೇ ಹೋಗ್ಬೇಕು ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಇಲ್ಲ ಸರ್, ಇವಾಗ ನೋಡಿದೆ, ಪಬ್ಲಿಸಿಟಿ ಮಾಡಿದ್ದಾರೆ, ಅದು ನೋಡ್ಬಿಟ್ಟು ಬಂದಿದ್ದೆ ನಾನು ಇವಾಗ.
ಹೆಸರು ವಿಜಯಮ್ಮ ಅಂತ, ಗೌತಮ್ ನಗರಲ್ಲಿದ್ದೀವಿ. ಇಲ್ಲಿ ಮದನ್ ಸರ್ ಅವರು ಹೆಲ್ತ್ ಕ್ಯಾಂಪ್ ಮಾಡ್ತಾರೆ ಅಂತ ಪಾಂಪ್ಲೆಟ್ ಎಲ್ಲ ಕೊಟ್ಟಿದ್ದರು. ಎಲ್ಲರಿಗೂ ಹಂಚಿದ್ದೀವಿ, ಎಲ್ಲರೂ ಬರ್ತಾ ಇದ್ದಾರೆ. ಅಷ್ಟು ಜನ್ಮದಲ್ಲಿ, ಹೋದ ಜನ್ಮದಲ್ಲಿ ರಾಜವಂಶದಲ್ಲಿ ಹುಟ್ಟಿದ್ದಾರೆ. ಅವಾಗ ಮಾಡೋಕ್ಕಾಗಲಿಲ್ಲ ಜನಸೇವೆ. ಈಗ ನಮ್ಮ ಜನಕ್ಕೋಸ್ಕರ ₹1 ಯಾವ ಹೆಲ್ಪ್ ಇಲ್ಲದೆ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೆ ಆಯುಸ್ ಆರೋಗ್ಯ ಕೊಟ್ಟು ಚೆನ್ನಾಗಿ ಇಟ್ಟಿರಬೇಕು. ಜನಗಳಿಗೆ ಏನೇ ಆಯ್ತಂದ್ರೂ ಮುಂದೆ ನಿಂತು ಮಾಡ್ತವ್ರು ಅವ್ರು.
BP ಎಲ್ಲ ಚೆಕಪ್ ಮಾಡಿಸ್ಬೇಕು, ಪ್ರಾಬ್ಲಮ್ ಇತ್ತು. ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ ಇಲ್ಲಿ ಬಂದೆ.
ಓಕೆ, ಕಣ್ಣಿನ ಸಮಸ್ಯೆ ಏನಾದ್ರು ಇದೆಯಾ?
ಹಾಂ.
ಕಣ್ಣಿನ ಸಮಸ್ಯೆ ಇದೆಯಾ?
ಸರ್?
ಕಣ್ಣಿನ ಸಮಸ್ಯೆ ಇದೆಯಾ?
ಹಾಂ.
ಕಣ್ಣಿನ ಸಮಸ್ಯೆ ಇದೆ. ನಿಮ್ಮ ಮನೆಯಲ್ಲಿ?
ಸರ್, ನಿಮ್ಮ ಮನೆ?
Ramachandrapura third man.
BP, sugar, joint pain ಇದೆ, ಸುಸ್ತಾಗುತ್ತೆ, ತಲೆ ಭಾಳ ಬರುತ್ತೆ.
ಇದಕ್ಕೆ ಮುಂಚೆ ಎಲ್ಲಾದ್ರೂ ಚೆಕ್ ಮಾಡಿಸಿದ್ರಾ?
2 ಇಯರ್ಸ್ ಆಯಿತು ಮಾಡಲಿಲ್ಲ. ಇವತ್ತು ಲ್ಯಾಬ್ ಅವ್ರು ಹೇಳಿದ್ದು, ನಾವು ಅಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತೀವಿ ಶುಗರ್ BPದು.
ಮನೆ ಎಲ್ಲಮ್ಮ ಇರೋದು?
ಇಲ್ಲೇ.
ಇಲ್ಲೇ ಕ್ಯಾಂಪ್ ಚೆಕಪ್ ಮಾಡೋಕೆ ಬಂದಿದ್ದಾರೆ, ನೀವು ಸಹ ಪಾಲ್ಗೊಂಡಿದ್ದೀರಾ, ಏನು ಹೇಳ್ತೀರಾ ಮೇಡಮ್?
ಹ್ಞೂ, ಹೌದು, ತುಂಬ ಖುಷಿ ಪಡ್ತೀರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಸಮಾಜ ಸೇವೆ ಮಾಡ್ತಾ ಇದ್ದೀರಾ, ಅದಕ್ಕೆ ತುಂಬ ಖುಷಿ ಪಡ್ತಾ ಇದ್ದೀವಿ.
ಮೇಡಮ್, ನೀವು ಏನು ಸಮಸ್ಯೆ ಇದೆ ಇಲ್ಲಿ, ಏನಕ್ಕೋಸ್ಕರ ಬಂದಿದ್ದೀರಾ?
ನಾನು ಕಣ್ಣು ಟೆಸ್ಟಿಗೋಸ್ಕರ ಬಂದೆ.
BP sugar ಏನಾದ್ರು ಇದೆಯಾ ಮೇಡಮ್?
BP sugar ಏನಿಲ್ಲ, ಕಣ್ಣು ಟೆಸ್ಟ್.
ಕಣ್ ಚೆಕಪ್ ಇದಕ್ಕೆ ಮುಂಚೆ ಎಲ್ಲಾದರೂ ಮಾಡಿಸಿದ್ರಾ ಮೇಡಮ್?
ಬೇರೆ ಕಡೆ ಎಲ್ಲ ಮಾಡ್ಸಿದ್ದೀನಿ, ಇಲ್ಲಿ ಅಂತ ಬಂದೆ.
Thank you. ಕೋ ಮದನ್ ಈ ಬಂಡ್ರೆಡ್ಡಿ ಸರ್ಕಲಲ್ಲಿ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಇಲ್ಲೇ ಮಾಡ್ತಾ ಇದ್ದಾರೆ?
ಹ್ಞೂ ಸರ್, ಇಲ್ಲೇ ಮನೆ, 6ನೇ ಕ್ಲಾಸ್.
6ನೇ ಕ್ಲಾಸ ಮನೆ. ಏನು ಸಮಸ್ಯೆ ಸರ್?
ಕಣ್ಣು ಇದು ಎಡಗಣ್ಣು ಕಾಣಲ್ಲ, ಇದು BP ಇದೆ, ಶುಗರ್ ಇದೆ.
ಹಾಂ, ಓಕೆ
ಸಾಲದಕ್ಕೆ ನಿಮ್ಮನ್ಸ್ ಮಾತ್ರೆ ಕುಡಿತಾ ಇದ್ದೀನಿ.
ಓಕೆ
ಇವಾಗ ಒಂದರ ಪರೀಕ್ಷೆ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ. ಎಲ್ಲೇ ಚೆಕಪ್ ಮಾಡಿಸಿದ್ದೀರಾ ಇದಕ್ಕೆ ಮುಂಚೆ?
ನಿಮ್ಮನ್ಸು ಈ ಮಲ್ಲೇಶ್ವರ KC general hospital ಇಲ್ಲೆಲ್ಲ ಮಾಡಿಸಿದ್ದೆ ಸರ್.
ಹಾಂ, ಕಮ್ಮಿ ಆಗಿರ್ಲಿಲ್ವಾ?
ಕಣ್ಣು ಯಾವತ್ತೂ ತೋರಿಸಿರಲಿಲ್ಲ, ಇವತ್ತೇ ತೋರಿಸ್ತಾ ಇರೋದು.
ಓಕೆ ಓಕೆ. ಅವರು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ, ನೀವು ಸಹ ಬಂದಿದ್ದೀರಿ, ಏನು ಸಮಸ್ಯೆ ನಿಮಗೆ?
ನನಗೆ ಕಣ್ಣು ಪ್ರಾಬ್ಲಮ್, ಕಣ್ಣು BP sugar ಎಲ್ಲ ಇದೆ, ಅದಕ್ಕೆ ಬಂದಿದ್ದೀವಿ.
ಕಣ್ ಪ್ರಾಬ್ಲಮ್. ಹಾಂ, ಬೇರೆ ಏನಾದ್ರು ಸಮಸ್ಯೆ ಇದೆಯಾ?
ಇಲ್ಲ, ಏನಿಲ್ಲ ಅದೆಲ್ಲ.
ಬರೀ ಕಣ್ಣು. ಇಲ್ಲೇ ಮಾಡ್ತಾ ಅವ್ರಂತ ಹೆಂಗ್ ಗೊತ್ತಾಯ್ತು?
ಕಣ್ಣು ನಮ್ಮ ಮಗಳು ಹೇಳಿದರು, ಇಲ್ಲಿ ಮನೆ ಇಲ್ಲಿದ್ದಾಳೆ, ಬಂದು ಹೇಳಿ.
ಹಾಂ, ನೀವು ಸಹ ಬಂದಿದ್ದೀರಾ, ಏನು ಸಮಸ್ಯೆ ಸರ್?
ಹೌದು, ಅದೇ ಕಣ್ಣಿಗೆ ನೋಡ್ಸೋಣ ಅಂತ ಬಂದಿದ್ವಿ. ಕಣ್ಣು ಬೇರೆ ಏನೂ ಇಲ್ಲ.
ಬೇರೆ ಏನಾದ್ರು ಸಮಸ್ಯೆ ಇದೆಯಾ? Sugar, BP?
ಇನ್ನು ನಾನು ಚೆಕ್ ಮಾಡಿಸೇ ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು.
ಹೌದಾ?
ಹೌದು ಹೌದು.
ಓಕೆ.
ಆ ಮುರುಗರ ದೇವಸ್ಥಾನ ಇದೆಯಲ್ಲ, ಹೌದು.
ಹಾಂ, ಓಕೆ. ಮತ್ತು ನಿಮಗೆ ಹೆಂಗೆ ಗೊತ್ತಾಯ್ತು ಇಲ್ಲೇ ಮಾಡ್ತಾವ್ರೆ ಅಂತ?
ಹಾಂ, ಆಮೇಲೆ ಎಲ್ಲ ಬಂದು ಇದು ಮಾಡಿದ್ರು, ಅನೌನ್ಸ್ ಮಾಡಿದ್ರು.
ಓಕೆ,
ಅದರಿಂದ ನಾವು ಬಂದು ನಾವು ಕೊಟ್ಟಿದ್ದು.
ಬಂದಿದ್ದೀರಾ, ಏನು ಸಮಸ್ಯೆ?
ಕಣ್ಣು ಆಪ್ರೇಷನ್ ಮಾಡಬೇಕು.
ಕಣ್ಣು ಆಪ್ರೇಷನ್ ಮಾಡಬೇಕು. ಇಲ್ಲೇ ನಿಮಗೆ ಮಾಡ್ತಾವ್ರಂತ ಯಾರಮ್ಮ ಹೇಳೋದು?
ಅವ್ರಿಗೆ ಗೊತ್ತು.
ಅವ್ರು ಹೇಳಿದ್ರಾ? ಬೇರೆ ಏನೋ ಶುಗರು, BP ಏನೋ ಸಮಸ್ಯೆ ಇದೆಯಾ?
ಇದೆ ಇದೆ ಇದೆ.
ಎಷ್ಟು ವರ್ಷದಿಂದ ಇದೆ ಶುಗರು?
ಅದು 6-7 ವರ್ಷ ಇದೆ.
6-7 ವರ್ಷದಿಂದ. ಇವತ್ತೇನೋ ಚೆಕ್ ಮಾಡ್ಸೋಕೆ ಬಂದ್ರೆ ಬೇರೆ ಇದಕ್ಕೆ ಮುಂಚೆ ಮಾಡಿಸಿದ್ರಾ?
ಇಲ್ಲ ಇಲ್ಲ, ಇಲ್ಲಿ ಇಲ್ಲ.
ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾರೆ, ಹೆಲ್ತ್ ಕ್ಯಾಂಪ್ ಮಾಡ್ಕೊಂಡ್ ಬರ್ತಾರೆ, ನೀವು ಸಹ ಪಾಲ್ಗೊಂಡಿದ್ದೀರಿ, ಏನು ಹೇಳ್ತೀರಾ ಸರ್?
ಇಲ್ಲ, ಒಂದು ಏನೋ ಒಂದು ಸೇವೆ ಮಾಡಿದ್ರೆ ಅದು ಉತ್ತಮವಾದ ಸೇವೆ. ಅದಕ್ಕೆ ಜನಗಳು ಬೆಂಬಲ ನೀಡಲೇಬೇಕು. ಅದು ನನ್ನ ವ್ಯಕ್ತಿಗ ಇಚ್ಛೆ. ಯಾಕಂದರೆ ಈಗ ನಾವು ಭಾಳ ಕಷ್ಟದಲ್ಲಿ ಒಂದು ಸೂಜಿ ಹಾಕೋ ಮೊನ್ನೆ ಒಂದು ಟೇಟ್ವಾಗ ಇಂಜೆಕ್ಷನ್ ಹೋದರೆ 20 ರೂಪಾಯಿ ಕೇಳ್ತಾರೆ. 20 ರೂಪಾಯಿ ದುಡಿಮೆ ಇರಲ್ಲ. ಇವಾಗ ಕಣ್ಣು ಆಪ್ರೇಷನ್ ಆಗಲೇ ನಾನು ಹೇಳ್ದೆ, ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಅಂದ್ರೆ ಹಲವಾರು ಸಾವಿರಾರು ರೂಪಾಯಿ ಬೇಕು. ಕನ್ನಡಕ ಮಾಡಿಸ್ಬೇಕು ಅಂದ್ರೆ 1000 ರೂಪಾಯಿ ಬೇಕು. ಎಲ್ಲಿಂದ ಅದು? ಬೆಳಗಿಂದ ಸಾಯಂಕಾಲ ಕೂಲಿ ಕೆಲಸ ಮಾಡಿ, ಮನೆಯವ್ರು ಬೇರೆ ಮನೆಯವ್ರ ಪಾತ್ರೆ ತೊಳ್ಕೊಂಡು, ಯಾವುದೋ ಒಂದು ಲೇಬರ್ ಕೆಲಸ ಮಾಡಿಕೊಂಡು, ಬೆಳಗಿಂದ ಗಂಜಿ ಕುಡ್ದೇ ಸಹ ಅವ್ರ ಜೀವನ ಪಾಠಕ್ಕೆ ಒಂದು 100 ರೂಪಾಯಿ ದುಡಿದ್ರು ಸಹ ನಾವು 10 ರೂಪಾಯಿ ಇದ್ದರೆ ಯಾವುದೋ ಹಳೇದು ಹಾಕ್ತೀವಿ, ಇಲ್ಲ ಅಂದ್ರೆ ಚಿಲ್ಲರೆ ಇದ್ದರೆ ಹಾಕ್ತೀವಿ. ಇಂಥದ್ರಲ್ಲಿ ಅದು ಹಿಂದೆ ಮುಂದೆ ನೋಡ್ತೀವಿ. ಅವರು ದೇವರು ಕೂಡ ಇದೆ, ದೇವ್ರಿಗಿಂತ ಜಾಸ್ತಿ ಒಳ್ಳೆ ಕೆಲಸ ಮಾಡ್ತವ್ರೆ. ಹಿಂದೆ ಮುಂದೆ ನೋಡ್ದ ಅವರು ಒಳ್ಳೆ ಕೆಲಸ ಮಾಡ್ತಾರೆ. ಇಂದರೆ ನಾವು ಬೆನ್ನು ತಟ್ಟಬೇಕು. ಈಗ ಕನ್ನಡಕ ಹೋದ್ರೆ ಮಾಮೂಲಿ ಇವಾಗ ಪಕ್ಕದಲ್ಲಿ ಅಂಗಡಿ ಇದ್ದರೆ ಏನಪ್ಪ ಒಂದು ಟ್ಯಾಬ್ಲೆಟ್ ಬೇಕು, ಸಾಧಾರಣ ಕೊಟ್ಟರೆ ಒಂದು 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಕೂಡ ಆಗುತ್ತೆ. ಎಲ್ಲ ಉಚಿತವಾಗಿ ಕೊಡಬೇಕು, ಅದನ್ನು ಸದ್ಬಳಸ್ಬೇಕು. ಅದು ಸಾರ್ವಜನಿಕ ತಿಳುವಳಿಕೆ ಬರಬೇಕು, ಇನ್ನೂ ಹೆಚ್ಚಿನ ರೀತಿ ಅವರು ಪ್ರಚಾರ ಮಾಡಬೇಕು. ಮತ್ತು ಎಲ್ಲ ಪ್ರತಿ ಮನೆಯಿಂದ, ಪ್ರತಿಯೊಂದು ಮನೆ ಮನುಷ್ಯ ಹುಟ್ಟಿದ ಮೇಲೆ ಸಾಯೋವರೆಗೂ ಸುಮಾರು ಕಾಯಿಲೆ ಇದ್ದೇ ಇರುತ್ತೆ. ಕಾಯಿಲೆ ಬಂದಿಲ್ಲ ಅಂತ ಯಾರು ದೇವ ಭಗವಂತನ ಬಿಟ್ಟಿಲ್ಲ ಮೇಲೆ ನಾವೆಲ್ಲ ಮನುಷ್ಯರು. ಮನುಷ್ಯ ಸೋಲೋದು ಬರೀ ಇಬ್ಬರು ಮುಂದೆ, ಒಂದು ಕಾಯಿಲೆ ಮುಂದೆ ಅವ್ನು ಆನೆ ಇದ್ರೂ ಅಷ್ಟೇ, ಕಾಯಿಲೆ ಬಂದದ್ದು ಪುಸ್ತಕ ಆಗ್ಬಿಡ್ತಾನೆ, ಜಿಂಕೆ ಆಗ್ಬಿಡ್ತಾನೆ. ಎಂಥದ್ರಲ್ಲಿ ಕಾಯಿಲೆ ಬರೋದು ಸಹಜ. ಆ ಕಾಯಿಲೆ ಬಂದಾಗ ಅವರು ನಮ್ಮ ಮನೆಗೆ ಬರ್ತಾರೆ, ಬನ್ನಿ ಸರ್ ನಿಮ್ಗೆ ಯಾವ ರೀತಿ ಕಾಯಿಲೆ, ಎಂಥ ಉನ್ನತ ವೈದ್ಯಗಳು ಬಂದವ್ರೆ, ಅವರು ನಮ್ಮನ್ನು ಪರಾಮರ್ಶಿಸ್ತಾರೆ. ಮತ್ತು ಅಲ್ಲಿ ಇಲ್ಲಿಂದ ಸ್ಮಾರ್ಟು, ನೀವು ಅಲ್ಲಿ ಬನ್ನಿ ನಾಳೆ ಬನ್ನಿ ಅಂತ ಇಲ್ಲ ಆಯಿತಾ ಪಟಾಪಟು ಆಪ್ರೇಷನ್ ಮಾಡ್ತೀರಾ ಬನ್ನಿ ನಾಳೆ, ಅವರೇ ಸ್ವಂತ ವ್ಯಾನಲ್ಲಿ ಕರ್ಕೊಂಡು ಹೋಗಿ ವಾಪಸ್ ಆಪ್ರೇಷನ್ ಮಾಡಿ ವಾಪಸ್ ಮನೆಗೆ ತೊಗೊಂಡ್ಬರ್ತಾರೆ. ಅದು ನಿಜವಾಗ್ಲೂ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಅದನ್ನು ನಮ್ಮ ಮನೇಲಿ ನಮ್ಮ ತಮ್ಮನಿಗೂ ಮಾಡೋದಾರೆ, ನಿಜವಾಗ್ಲೂ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರಿಗೆ ನಾನು ನನ್ನ ಪರವಾಗಿ, ನಮ್ಮ ತಂಡದ ಪರವಾಗಿ ಮತ್ತು ನಮ್ಮ ಸೇನೆ ತಂಡದ ಪರವಾಗಿ ಅವ್ರಿಗೆ ನಾನು ಕೈ ಮುಗಿದ್ಬಿಟ್ಟು hats off salute Hind, Jai Hind.
Camp ಅದ್ದೂರಿಯಾಗಿ ಇದೇ ಭಾಗದಲ್ಲಿ ಮೂರನೇ ಜಾಗದಲ್ಲಿ ಮಾಡ್ತಾ ಇದ್ದೀರಾ. ಸಾಹೇಬರು ಸಹ 5ನೇ ಬಾರಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ ನಾನು ಬಂದಿರೋರಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಮಾಡ್ತಾ ಇರೋದು ಇದು ನಾವು ಹುಟ್ಟಿರೋದು ಸ್ಥಳ ಇರೋದ್ರಿಂದ 12ನೇ ಕ್ಯಾಂಪ್ ಮಾಡ್ತಾ ಇದ್ದೀನಿ. ಕಣ್ಣಿನ ಇದು ಮಾಡ್ತಾ ಇದ್ದೀವಿ, ಆಯುರ್ವೇದಿಕ್ ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ನಡೀತಾ ಇದೆ, ಜನರು ಬರ್ತಾ ಇದ್ದಾರೆ, ಸಂತೋಷ ಆಗ್ತಾ ಇದೆ.
ಸರ್, ಈಗ ಭಾಗಕ್ಕೆ ಕಡು ಬಡವರು ಇದ್ದಾರೆ. ಈ ಕಡು ಬಡವರಿಗೆ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ರಾಜಕಾರಣಿ ವ್ಯಕ್ತಿಗಳು ಸಹ ಮಾಡಲ್ಲ.
ನಮಗೆ ಬೇರೆಯವ್ರದ್ದು ಅವ್ರದ್ದು ಇವ್ರದ್ದೆಲ್ಲ ಮಾತುಕತೆ ಬೇಡ,
ಇವತ್ತಿನ.
ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಬೇಡ. ನನ್ಗೆ ಮಾಡ್ತಾ ಇರೋದು ನನ್ನ ಪ್ರೀತಿಯಿಂದ ಮಾಡ್ತಾ ಇರೋದನ್ನ ನಾನು ಸಂತೋಷವಾಗಿ ಮಾಡ್ತಾ ಇದ್ದೀನಿ.